ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ಅಂದರೆ ಎಂಟು ಗಂಟೆ ಆಗಿದೆ. ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ಬ್ಲಾಗ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇಷ್ಟೊತ್ತಲ್ಲಿ ಯಾಕೆ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಕೇಳಿದರೆ, ನಾನು ನೈಟ್ ಅಡುಗೆ ಏನು ಮಾಡ್ತೀನಿ ಮತ್ತು ಈಗ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಎಷ್ಟು ಕೆಲಸ ಆಗುತ್ತೆ ಅಂತ ನಿಮ್ಮ ಜೊತೆ ಇದು ಒಂದು ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಹಾಗಾಗಿ ಅಂದರೆ ಇವಾಗ ಕೆಲ್ಸಕ್ಕೆ ಹೋಗಿ ಬಂದವರು ಟೈಮಿಂಗ್ ಇದು. ಅವರು ಒಂದು ಏಳು ಗಂಟೆ ಏಳು ಏಳುವರೆ ಅಥವಾ ಆರೂವರೆ ಹಂಗೆ ಮನೆಗೆ ಬಂದು ಎಲ್ಲ ಕಸ ಗುಡಿಸಿ, ಪಾತ್ರೆ ತೊಳೆದು, ದೀಪ ಎಲ್ಲ ಹಚ್ಚಿ ಆಮೇಲೆ ಅವ್ರು ಅಡುಗೆ ಮಾಡ್ಕೊಳ್ಳೋದು ಈ ಟೈಮೇ ಆಗುತ್ತೆ. ಅಂದರೆ ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಬೇಗ ಬೇಗ ಯಾವ ರೀತಿ ಮಾಡ್ಕೊಳ್ಳೋದು, ತುಂಬ ಅರ್ಜೆಂಟಿಗೆ ಯಾವ ಪಲ್ಯ ಯಾವ ರೀತಿ ಅಡುಗೆ ಮಾಡ್ಕೊಳ್ಳೋದು ಅಂತ ಒಂದು ಸ್ವಲ್ಪ ಅವ್ರಿಗೂ ಹೆಲ್ಪ್ ಆಗುತ್ತೆ. ನಾನು ಕೂಡ ಇವಾಗ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನಿವಾಗ ಇಲ್ಲಿ ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಇದು ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಕೂತಲ್ಲೇ ನಿದ್ದೆ ಮಾಡೋದಾ? ಚಂದನ ನಿದ್ದೆ ಮಾಡಿ ಮತ್ತೆ ಕೂತಲ್ಲೇ ನಿದ್ದೆ ಮಾಡ್ತೆ.
ಹ್ಮ್ ಹ್ಮ್
ಚಂದನ ಮುಕ್ಕೊಂಡಾಡ ಮತ್ತೆ ಕೂತಲು ಹಿಂಗೆ ನಿದ್ದೆ ಮಾಡಕತ್ತಾಳ
ಸ್ಟಾರ್ಟ್ ಮಾಡಿದ್ಯಾ?
ನೋಡ್ರಿ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಅಂತ. ಓಕೆ ಬನ್ನಿ.
ಎಂತ ಚಂದ ನಿದ್ದೆ ಹತ್ತೈತ, ಎಲ್ಲ ಹಾಳು ಮಾಡಿದ್ರಿ.
ಕುಂತಲ್ಲೇ ನಿದ್ದೆ ಮಾಡೋರಂದ್ರೆ ಇಂಥವ್ರು.
ಅವ ಸಿದ್ಧಾರ್ಥ ಊಟ ಮಾಡೋ ತಾಟ್ನಾಗೆ ನಿದ್ದೆ ಮಾಡ್ತಾನ ಸಣ್ಣ ವಯಸ್ಸಿನಾಗ.
ಅದು ನಾನು ಅವನಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ.
ಅಲ್ಲ ಅವನು. ಏನ್ ಮಾಡ್ಲತ್ತೀರಮ್ಮ?
ಇವಾಗ ಫಸ್ಟ್ ನಾನು ಪಲ್ಯ ಮಾಡ್ಕೊತೀನಿ ರೀ. ಇದು ಪಲ್ಯಕ್ಕೆ ಚಟ್ನಿಗೆ ಎರಡಕ್ಕಂತ ಈರುಳ್ಳಿ ಕಟ್ ಮಾಡೀನಿ. ಎರಡು ಈರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಚಟ್ನಿ ಮಾಡ್ತೀನಿ, ಹಾಗೆ ಮತ್ತು ಪಲ್ಯ ಕೂಡ ಆಗುತ್ತೆ.
ಹ್ಮ್
ಫಸ್ಟ್ ಇಲ್ಲಿ ತೊಂಡೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ತೊಂಡೆಕಾಯಿ ಪಲ್ಯಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕೊಂಡಿದ್ದೀನಿ.
ಚಟಪಟ ಚಟಪಟ.
ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಣ ಮೆಣಸಿನ್ಕಾಯಿ ಆಗಲಿ ಅಥವಾ ಹಸಿ ಮೆಣಸಿನ್ಕಾಯಿ ಯಾವುದು ಹಾಕ್ತಾ ಇಲ್ಲ ನಾನಿಲ್ಲಿ. ನಾನು ತೊಂಡೆಕಾಯಿ ಪಲ್ಯ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂದರೆ, ಮಾಮೂಲಿ ನಾವೆಲ್ಲ ಪಲ್ಯಗಳನ್ನ ಮಾಡ್ಕೋತೀವಲ್ಲ ನಮ್ಮೂರ ಕಡೆ, ಉತ್ತರ ಕರ್ನಾಟಕ ಕಡೆ ಯಾವ ರೀತಿ ಮಾಡ್ತೀವೋ ತೊಂಡೆಕಾಯಿ ಪಲ್ಯ ಕೂಡ ನಾನು ಅದೇ ರೀತಿನೇ ಮಾಡ್ತಾ ಇದ್ದೀನಿ.
ಹ್ಮ್ ಹುರಿತಾ ಅಮ್ಮ?
ಇವಾಗ ಈರುಳ್ಳಿ ಫ್ರೈ ಆಗಿದೆ ನೋಡಿ. ಈಗ ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ.
ಹಾ ಹಾ. ಅಮ್ಮ, ಈರುಳ್ಳಿ ಒಳಗೆ ಘಮ ಬರ್ತದಲ್ರಿ.
ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ಟೇಸ್ಟು ಸೂಪರ್ ಆಗಿರುತ್ತೆ. ಆದರೆ ನಮ್ಮೂರ ಕಡೆ ಸಿಗುತ್ತಲ್ಲ ತೊಂಡೆಕಾಯಿ, ಅದರಿಂದ ಮಾಡ್ತಾರಲ್ಲ ಗೊತ್ತಿಲ್ಲ. ಇಲ್ಲಿ ಪಲ್ಯಕ್ಕಂತಾನೆ ತೊಗೊಂಬರ್ತಾರಲ್ಲ ತೊಂಡೆಕಾಯಿ, ಅದು ಬೇರೆ ಥರ ಇರುತ್ತೆ. ನಾನು ಕಟ್ ಮಾಡಿಬಿಟ್ಟೆ ಎಲ್ಲ ತೋರ್ಸೋಕ್ಕೆ ಒಂದು ಇಟ್ಕೊಂಡಿಲ್ಲ.
ಅಮ್ಮ
ಆ ಥರ ತೊಂಡೆಕಾಯಿನ ಮಾಡ್ತಾ ಇದ್ದೀನಿ.
ಇದು ಅಮ್ಮ ಈರುಳ್ಳಿ ಫ್ಲೇವರೇ ಘಮ ಒಂಥರ ಬರ್ತದಲ್ಲ, ಫ್ರೈ ಫ್ರೈ ಆದ್ರೆ ಗಮ್ ಅಂತದ.
ಒಂಥರ ಅಂದ್ರೆ ಗಮ್ಮಂತದಲ್ಲ, ಸಖತ್ತಾಗಿ ಆಗ್ತದೆ ನೋಡ್ರಿ.
ಹ್ಮ್.
ಇಲ್ಲಿ ಈಗ ಖಾರನ ಹಾಕೊಳತ್ತೀನಿ,
ಯವ್ವ ಖಾರ
ಸ್ವಲ್ಪ ಹಾಕೊಳತ್ತೀನಿ. ಖಾರ ಭಾಳ ಇದು
ಅದ್ ಸ್ವಲ್ಪ
ಯಾಕೋ ಜಾಸ್ತಿ ಐತೆ ನನಗೆ ಗೊತ್ತಿಲ್ಲ, ಉಂಡ ಮೇಲೆ ಹೇಳ್ತೀನಿ ನಿಮಗೆ ನಾ ಖಾರ ಭಾಳ ಐತೋ ತುಸು ಐತ ಅಂತ.
ಕಲರ್ ನೋಡ್ರೆ
ಯಾಕಂದ್ರೆ ಇದ್ರ ಒಳಗಿನ ಚಮಚ ನನ್ನ ಕೈ ಸಿಗ್ಲಿಲ್ಲ ನೋಡ್ರಿ. ಅದು ಒಳಗೆ ಕೈ ಹಾಕಿ ಖಾರ ಒಟ್ಟು ಕೈಗೆ ಅಂಟ್ಕೊಳ್ತೆ, ಇದ ಹಾಕ್ಬಿಟ್ಟೆ ನಾ ಅದ್ರಾಗ, ಅದು ಹಂಗಾಗ್ಬಿಡ್ತು. ನಾ ಏನು ಮಾಡಲಿ
ಹಂಗಾಗಿ ಹಿಂಗಾಗಿ ಹಿಂಗೋಗಿ ಹಂಗಾಯ್ತು.
ನೋಡ್ರಿ. ಇಲ್ಲಿ ಸ್ವಲ್ಪ ಅರ್ಶಿನ ಹಾಕೊಂಡಿನಿ ನಾನು, ಬೇರೆ ಮಸಾಲ ಯಾವುದು ಹಾಕ್ತಾ ಇಲ್ಲ. ನಮ್ಮ ಊರ್ ಕಡೆ ಪಲ್ಯ ಮಾಡ್ಬೇಕಂದ್ರೆ ನಾನು ಯಾವುದು ಒಂದು ಮಸಾಲಾನು ಇದಕ್ಕೆ ಹಾಕೊಳ್ಳಲ್ಲ, ಹಾಗೆ ಮಾಡೋದು ನಮ್ಗೆ ಹಾಗೆ ಚೆನ್ನಾಗಿರುತ್ತೆ. ಇವಾಗ
ಅಲ್ಲಮ್ಮ, ನಾವ್ ಏನಾರ ಹಾಕ್ಲಿ ಏನಾರ ಬಿಡ್ಲಿ, ಅದ್ರ ಊರ್ ಕಡೆ ಬರೋ ಟೇಸ್ಟ್ ಈ ಕಡೆ ಬರಲ್ಲ ಬಿಡು.
ಬರಲ್ಲ ಹಿಡಿ.
ಹ್ಮ್ ಹ್ಮ್.
ನಾನು ಇದು ಸ್ವಲ್ಪ ತೊಳ್ಕೊತೀನಿ. ಮೊದ್ಲೇನು ಕಾಯಿ ತೊಳ್ಕೊಂಡಿನಿ, ಆದ್ರೂ ಇದು ಸ್ವಲ್ಪ ತೊಳ್ಕೊಬೇಕು ಅನ್ಸಕತೈತಿ ನನಗೆ.
ಅದು ಒಳಗ ಅರ್ಶಿಣ ಅರ್ಶಿಣ ಇತ್ತಲ್ಲ, ಲಾಲ್ ಲಾಲ್ ಬರುತ್ತೆ,
ಸ್ವಲ್ಪ ಹಣ್ಣು ಅದೋ ಥರ ಐತೆ ಕಾಯಿನೂ. ನನಗೆ ಈ ಬರ್ತಾ ಇದೆ ನೋಡಿ, ಇದು ಇದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ.
ಒಂಥರ ಐತೆ.
ಹಾಗಾಗಿ ನಾನು ಇದು ನೀಟಾಗಿ ತೊಳ್ಕೊಂಡ್ಬಿಡ್ತೀನಿ. ಅದೇನೋ ನನಗೆ ಇಷ್ಟ ಆಗಲಿಲ್ಲ ಈ ಥರ ಲೊಳ್ಳಿ ಲೊಳ್ಳಿ ಥರ ಅನ್ಸಕತೈತಿ ನನಗೆ. ಬೆಂಡೆಕಾಯಿ ಅಷ್ಟು ಲೊಳ್ಳಿ ಇರ್ತಂದ್ರೆ ಏನೋ ಅನ್ಸಿಲ್ಲ, ಅದೇನೋ ತೊಂಡೆಕಾಯಿ ನನಗೆ ಹಂಗೆ ಅನಿಸ್ಲಿಲ್ಲ.
ಅಲ್ಲಮ್ಮ,
ಆದ್ರೆ ತೊಂಡೆಕಾಯಿಗೆ ತಿಂದ್ರೆ ಏನಾದ್ರೂ ಆರೋಗ್ಯಕ್ಕೆ ಒಳ್ಳೇದಂದ್ರೆ ಹೇಳ್ರಿ, ನನಗಂತೂ ಏನೂ ಗೊತ್ತಿಲ್ಲ ತೊಂಡೆಕಾಯಿ ಬಗ್ಗೆ. ಆದ್ರೆ ಪಲ್ಯ ಮಾಡ್ತಾರಂತ ನಾನು ಪಲ್ಯ ಮಾಡ್ತೀನಿ ಅಷ್ಟೇ.
ಯಾಕಂದ್ರೆ ಕಣ್ಣು ಶಾರ್ಪ್ ಆತವ, ಕಣ್ಣು ಶಾರ್ಪ್ ಆತವ.
ತೊಂಡೆಕಾಯಿಗ ಏನೋ ಕಣ್ ಶಾರ್ಪ್ ಆತವ ಅಂತ ನೋಡ್ರಿ, ನಂಗಂತೂ ಗೊತ್ತಿಲ್ಲ.
ಹ್ಮ್.
ಇದು ನೀಟಾಗಿ ಸ್ವಲ್ಪ ತೊಳೆದೇ ಹಾಕೋತೀನಿ ನಾ.
ಯಾವ ತರಕಾರಿ ಆದ್ರೂ ತೊಳೆದೇ ಹಾಕೋಬೇಕು. ಅದು ಒಂದ್ ತರಕಾರಿ ಬಿಟ್ಟು ಈರುಳ್ಳಿ, ಅದು ತಿನ್ನಕ್ ಮಾತ್ರ ತೊಳಿಬೇಕು.
ಹ್ಞೂ ಯಾವುದು ಈರುಳ್ಳಿನೂ ತೊಳಿತಾರ, ಈರುಳ್ಳಿನೂ ತೊಳಿತಾರ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಸದ್. ಇದೆಲ್ಲ ಹೋಯ್ತಲ್ಲ, ಕ್ಲೀನ್ ಆದಂಗೆ ಅನ್ಸಾಕತೈತಿ ಈಗ.
ಇನ್ನೊಂದ್ಸತಿ ತೊಳೆದು ಬಿಡ್ರಮ್ಮ.
ಸಾಕು, ಎಲ್ಲ ಎಣ್ಣೆ ಬಿಟ್ಕೊಂಡೈತಲ್ಲ. ಇವಾಗ ಇದನ್ನ ಸೇರಿಸ್ಕೊಳ್ಳೋಣ. ಪಲ್ಯನ ಇಲ್ಲಿ ಸ್ವಲ್ಪ ಮಾಡಾಕತ್ತೀನಿ, ಭಾಗ್ಯಾಗ ನನ್ಗೆ ಇಬ್ರಿಗೆ, ಅವರಪ್ಪ ತಿನ್ನಲ್ಲ. ಅದು ಯಾಕಂತ ನಮಗೂ ಗೊತ್ತಿಲ್ಲ, ಅವ್ರು ತಿನ್ನಲ್ಲ ಬೇರೆ ಎಕ್ಸ್ಟ್ರಾ ತರಕಾರಿ.
ಮನ್
ಬರೀ ಹೀರೆಕಾಯಿ ಬೆಂಡೆಕಾಯಿ ಈ ಥರದಷ್ಟೇ ತಿನ್ನೋದು.
ಹೀರೆಕಾಯಿ, ಬೆಂಡೆಕಾಯಿ, ಕ್ಯಾರೆಟ್. ವಾವ್,
ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ
ಪಲ್ಯ ರೆಡಿನಾ ಅಮ್ಮ?
ಬನ್ನಿ. ನೋಡಿ ಇವಾಗ ಇದೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಂಡದ್ದಾಯ್ತಲ್ವಾ.
ಇವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕೋತೀನಿ. ನನಗೆ ಜಾಸ್ತಿ ನೀರು ಹಾಕಿದ್ರೆ ಇಷ್ಟ ಆಗಲ್ಲ.
ಮ ಬೇಡ ಬೇಡ, ನೀರು ಚೆನ್ನಾಗಿರಲ್ಲ.
ಇದು ಮೇನ್ ಸಿಪ್ಪೆ ಇರ್ತದಲ್ಲ, ಅದು ಸ್ವಲ್ಪ ಕುದಿಬೇಕು, ಇಲ್ಲಾಂದ್ರೆ ಕಟಿ ಕಟಿ ಕರ ಕರ ಅಂತದ.
ಹಾ ಹಾ ಕಡ ಕಡ.
ಅದಕ್ಕೆ ಸ್ವಲ್ಪ ನೀರು ಹಾಕೋತೀನಿ.
ಸಾಕು, ಜಾಸ್ತಿ ಆದ್ರೆ ಅಳಸಾದ್ರೆ ತಿನ್ನಕ್ಕೆ ಒಂಥರ ಟೇಸ್ಟ್ ಇರಲ್ಲ.
ನಾವು ಶೇಂಗದ ಪುಡಿ ಹಾಕೋತೀವಲ್ಲ, ಅದು ಚೆನ್ನಾಗಿರುತ್ತೆ.
ಓ ಹಂಗೆ ಗಟ್ಟಿ ಆಗ್ತದೆ ಸ್ವಲ್ಪ.
ಇವಾಗ ಇದಕ್ಕೆ ಎರಡು ನಿಮಿಷ ಕುದಿಸ್ಕೊಳ್ಳೋಣ್ರಿ ಇದನ್ನ. ಹೀಗೆ ಕುದೀಲಿ
ಕೊತ್ತ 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 ಕೊತ್ತ. ರೊಟ್ಟಿ
ಮಾಡ್ತೀನಿ. ಇದು ಕುದಿಯೋವರೆಗೂ ನಾವು ಈಗ ಈರುಳ್ಳಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ್ರಿ ಹಂಗೆ ಪಟ್ ಪಟ್ ಅಂತ.
ಹ್ಮ್ ಈರುಳ್ಳಿ ಚಟ್ನಿ ಈಸಿ, ಜಲ್ದಿ ಮಾಡ್ಬೋದಲ್ಲಮ್ಮ. ಹ್ಮ್
ಇದಕ್ಕೆ ನೋಡಿ ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಇವಾಗ ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಸ್ವಲ್ಪ ಕುದಿಸ್ಕೊಂತೀನಿ ನಾನು.
ಹ್ಮ್
ಇದಕ್ಕೆ ಸ್ವಲ್ಪ ಕುದಿ ಬರಲಿ, ಸ್ವಲ್ಪ ಕುದಿಲ್ಲ ಅಷ್ಟೇ. ಆಮೇಲೆ ಮತ್ತೆ ತೆಗೆದು
ಸುಡ್ತದಮ್ಮ.
ಸುಟ್ರು ಅದು ಕೈಲೇ ಮುಚ್ಚಿ ಮುಚ್ಚಿ ಅದು ರೂಢಿನೇ ಆಗ್ಬಿಟ್ಟೈತೆ. ಹ್ಞೂ ಈಗ ನೋಡ್ರಿ ಚಂದ ಕುದಿಯಾಕತೈತಿ, ಕುದಿಯಾಕತ್ತದ.
ತೊಕ ತೊಕ ಕುದಿಬೇಕು,
ಕೈ ಒಟ್ಟು ಕೈನ ಹೋತೈತಿ ಮುಂದೆ. ಇವಾಗ ಕುದಿಯಾಕತೈತಿ ನೋಡ್ರಿ ಇದು. ಇದಕ್ಕಿಲ್ಲಿ ನಾವು ಶೇಂಗದ ಪುಡಿ ಹಾಕೊಳ್ಳೋಣ. ಶೇಂಗದ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಕುದಿಬೇಕ್ರಿ, ಯಾಕಂದ್ರೆ ಶೇಂಗದ ಪುಡಿ ಅದ್ರ ಜೊತೆ ಕುದ್ರೆ ಎಣ್ಣೆ ಬಿಟ್ಕೋತದ. ಅವಾಗ ನಮ್ಗೆ ಪಲ್ಯ ಅನ್ನೋದು ಗಟ್ಟಿ ಬರ್ತದ, ಹಾಗೆ ರುಚಿ ಕೂಡ ಬರ್ತದ. ಅದ್ರ ಜೊತೆಗೆ ನಾನು ಖಾರ ಪುಡಿ ಹಾಕೊಳತ್ತೀನಿ, ಅಂದ್ರೆ ಗುರೆಳ್ ಪುಡಿ. ಇದು ಗುರೆಳ್ ಪುಡಿ ಹಾಕೋದ್ರಿಂದ ಪಲ್ಯದ ಟೇಸ್ಟೇ ಬೇರೆ, ಅದು ಸಖತ್ತಾಗಿರ್ತೈತಿ. ಇದನ್ನ ಮಿಕ್ಸ್ ಮಾಡೋದಿಲ್ಲ ನಾ ಈಗ. ಏನ್ ಮಾಡ್ತೀನಿ ಅಂದ್ರೆ ಹೀಗೆ ಮುಚ್ಚಿಬಿಡ್ತೀನಿ. ಹೀಗೆ ಮುಚ್ಚೋದ್ರಿಂದ ಚಂದ ಕುದೀತದ ಅದು. ಪಾತ್ರೆ ಸಣ್ಣದಾಗೈತಿ, ಗ್ಯಾಸ್ ದೊಡ್ಡದಾಗೈತಿ, ಹಿಂಗಾಗಿ ಇಲ್ಲ ಓಡಾಡಕತ್ತದ್ರಿ ಇದು. ಸಣ್ಣ ಉರಿ ಇಟ್ಟು ಇದೊಂದು ಎರಡು ನಿಮಿಷ ಕುದಿಸ್ಕೋತೀನಿ. ಕುಟ್ಟೋಕೆಲ್ಲ ಸಣ್ಣದೈತ್ರಿ, ಅದ್ರ ಕುಟ್ಟಾಕ ಬರೋದಿಲ್ಲ, ಹಾಗಾಗಿ ಇದ್ರ ಹಾಕು ಇದ್ರಾಗೆ ಕುಟ್ಕೋತೀನಿ ನಾ. ಮತ್ತು ಮಿಕ್ಸಿ ಒಳಗೆ ಹಾಕೊಳ್ಳೋದಿಲ್ಲ, ಮಿಕ್ಸಿಗೆ ಹಾಕಿದ್ರೆ ಅದು ಚೆನ್ನಾಗೇ ಇರೋದಿಲ್ಲ. ಈರುಳ್ಳಿನ ಕಟ್ ಮಾಡಿ ತೊಳೆದು ಇಟ್ಕೊಂಡಿನಿ, ಇದು ತೊಳೆದಿನ ಫಸ್ಟಿಗ.
ಟೇಸ್ಟ್ ಬರಲ್ಲ. ಹ್ಮ್ ಹ್ಮ್
ಇದನ್ನ ಈ ಸದ್ದ ಖಾರ ಹಾಕೋತೀನಿ. ಅಂದ್ರೆ ಕಲ್ಲಾಗ ಕುಟ್ಟಿದ್ದೆ ಟೇಸ್ಟ್ ಬೇರೆ ಅದು. ನೋಡ್ರಿ, ಸ್ವಲ್ಪ ಖಾರ,
ಹ್ಮ್
ಸ್ವಲ್ಪ ಉಪ್ಪು,
ಹ್ಮ್
ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನ್ರಿ ಇದಕ್ಕೆ.
ಹ್ಮ್
ಇದೇ ಕಲ್ಲಿಲೇನೆ ಈ ಥರ ಮಾಡ್ತೀನಿ. ಇದು ಕುಟ್ಟುದು ಭಾಳ ಇರಲ್ಲ, ಹಾಗಾಗಿ ಸ್ವಲ್ಪ ಹಿಂಗೆ ಬರೀ ಹಿಂಗೆ ಮಾಡ್ಕೊಂಡ್ರೆ ಸಾಕು. ದೊಡ್ಡ ಕಲ್ಲಿಲ್ಲ ಮತ್ತೆ ಏನು ಮಾಡೋದು, ನಮ್ಗೆ ಮಿಕ್ಸಿಗೆ ಹಾಕಿದ್ದು ಇದು ಈರುಳ್ಳಿ ಚಟ್ನಿ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಅದೊಂಥರ ನೀರು ನೀರ ಫುಲ್ ಸಣ್ಣ ಆಗಿಬಿಡ್ತದೆ. ಅದಕ್ಕಾಗಿ ಇದು ಅವಡ ಸವಡ ಇದ್ರೇ ಚಂದ ಉಳ್ಳಾಗಡ್ಡಿ ಚಟ್ನಿ. ಹಾಗಾಗಿ ಇದು ಈ ಥರ ಕುಟ್ಕೋತೀನಿ ನಾ. ಕುಟ್ಟುದು ನಾನು ಮತ್ತೆ ಪಾತ್ರೆ ಒಡ್ಕೊಂಡು ಹೋಗಂಗೆ ಕುಟ್ಬಿಟ್ರಿ, ಬೋಗಣಿ ಇಂಥವು ಏನಾರು ಡಬ್ಬಿಗಳು ತೊಗೊಂಡಿದ್ದು ಒಡ ಒಡ್ಕೊಂಡು ಹೋಗಂಗೆ ಕುಟ್ಬೇಡ್ರಿ. ಸುಮ್ಮನೆ ಹಿಂಗೆ ಮಾಡಿದ್ರೆ ಸಾಕದು. ಈರುಳ್ಳಿ ಮೆತ್ತಗಿರ್ತದಲ್ಲ, ಬೇಗ ಸಣ್ಣ ಬಿಡ್ತದ.
ನೋಡ್ರಿ ಈಗ ಈ ರೀತಿ ಆಗೈತಿ ಇದು. ಈ ರೀತಿ ಆದ್ರೆ ಸಾಕು ನಮಗೆ, ಪೂರ್ತಿ ಸಣ್ಣ ಆಗ್ಬಾರ್ದು ಇದು, ಇಷ್ಟಾದ್ರೆ ಸಾಕು. ಇದಕ್ಕೀಗ ನಾವು ಶೇಂಗಾದ ಪುಡಿ ಹಾಕೋಬೇಕು. ಶೇಂಗಾದ ಪುಡಿ ಅದಕ್ಕೆ ನೋಡ್ಕೊಂಡು ಹಾಕೊಳ್ರಿ, ನೀವು ಎಷ್ಟು ಹಾಕೋತೀರಿ. ನನಗೊಂದು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ನಾ ಚಟ್ನಿ. ಸ್ವಲ್ಪ ನಾನು ಶೇಂಗಾದ ಪುಡಿ ಜಾಸ್ತಿ ಇದ್ರೇ ಚೆನ್ನಾಗಿ ಪಲ್ಯಕ್ಕಾಗಲಿ ಚಟ್ನಿಗಾಗಲಿ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಇದ್ರ ಜೊತೆಗೆ ನೀವು ಹಸಿ ಮ್ಯಾ ಟೊಮೊಟೊ ಬರುತ್ತಲ್ಲ, ಹಸಿ ಟೊಮೊಟೊ ಫ್ರೈ ಮಾಡಿಕೊಂಡು ಹುರ್ಕೊಂಡು, ಹಸಿ ಟೊಮೊಟೊ ಸಣ್ಣಗೆ ಕಟ್ ಮಾಡಿಕೊಂಡು ಹುರಿಬೇಕು.
ಹ್ಮ್
ಹುರಿದು ಅದನ್ನು ಫಸ್ಟ್ ಕುಟ್ಟಬೇಕು. ಟಮಾಟಿ ಹಸಿ ಟಮಾಟೆ ಏನು ಇರ್ತೈತಲ್ಲ ಕಾಯಿ ಟೊಮೊಟೊ, ಅದನ್ನು ಕುಟ್ಟಬೇಕು.
ಹ್ಮ್
ಕುಟ್ಟಿ ಅದಾದ್ಮೇಲೆ ಈರುಳ್ಳಿ ಮತ್ತು ಈ ಥರ ಎಲ್ಲ ಸೇರಿಸ್ಕೊಂಡು ಕುಟ್ಟಿದ್ರೆ ನೀವು ಅದು ಭಾರಿ ಮಸ್ತ್ ಆಗ್ತದೆ. ಆಯ್ತು ನೋಡ್ರಿ, ಚಟ್ನಿ ರೆಡಿ ಆಯಿತು
ಮಾ ಕಲಿಶೇನು. ಹ್ಮ್
ನೋಡ್ರಿ, ಮಸ್ತಾಗೈತಿ. ಹೆಂಗೆ ಬರತೈತಿ ಕೇಳ್ರಿ ಭಾಗ್ಯ ಘಮ.
ಚಂದ ಬರ್ಲತ್ತದ. ಅದು ಮಿಕ್ಸಾಗಿಂತ ನಮಗೆ ಬರಲ್ಲ ಯಾಕಮ್ಮ?
ಮಿಕ್ಸಿ ಒಳಗೆ ಘಮ ಬರಲ್ರಿ ಇದು. ಇದು ಈ ಥರ ಮಾಡಿದ್ರೇನೆ ಇದ್ರದ್ದೊಂದು ಘಮ.
ಪಲ್ಯ ರೆಡಿ ಆಯ್ತಾ ಅಮ್ಮ?
ಪಲ್ಯನೂ ರೆಡಿ ಐತಿ ನೋಡ್ರಿ. ಈಗ ಪಲ್ಯ ಎಲ್ಲ ನೀರು ಇಳ್ಕೊಂಡೈತಿ ನೋಡ್ರಿ. ಈಗ ಉದುರೈತಿ ನೋಡ್ರಿ ಪಲ್ಯ. ಏನು ಎಷ್ಟು ನೀರು ಹಾಕಿ ನೋಡ್ರಿ, ಎಲ್ಲ ಕುದ್ಬಿಟ್ಟದ. ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಖಾರ ಪುಡಿ ಮತ್ತು ಶೇಂಗಾದ ಪುಡಿ ಹಾಕಿರ್ತೀವಲ್ಲ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಮಸ್ತ್ನಾಗೆ ಪಲ್ಯ ರೆಡಿ ಐತ್ರಿ ನೋಡ್ರಿ. ಮಸ್ತ್ನಾಗೆ ಕುದ್ದದ, ಎಣ್ಣೆ ಬಿಡೋ ಥರ. ಈಗ ಪಲ್ಯನೂ ರೆಡಿ ಆಯಿತು. ಹಾಗೆ ಮತ್ತೆ ಇಲ್ಲಿ ಚಟ್ನಿ ಕೂಡ ರೆಡಿ ಆಯಿತು. ಪಲ್ಯಕ್ಕೆ ಇಷ್ಟು ಕೊತ್ತಂಬರಿ ಹಾಕಿದ್ರೆ ಮುಗೀತು ನೋಡ್ರಿ, ಪಲ್ಯ ಪೂರ್ತಿ ರೆಡಿ ಆಗೈತಿ
ಹ್ಮ್
ನೋಡ್ರಿ. ಹಿಟ್ಟು ತಗೊಂಡಿನಿ, ಈ ಥರ ಮಾಡ್ಕೊತೀನಿ.
ಹ್ಮ್
ಇದಕ್ಕೆ ನಾ ಬಿಸಿನೀರು ಹಾಕೊಳ್ಳಲ್ಲ, ಯಾಕಂದ್ರೆ ಅದು ಹಿಟ್ಟು ಜಿಗಿ ಅದ, ಹಾಗಾಗಿ ಹಾಗೆ ಮಾಡ್ತೀನಿ ನಾ, ತಣ್ಣೀರಲ್ಲೇ ಕಲಸ್ಕೊತೀನಿ
ಹ್ಮ್
ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗಟ್ಟಿಯಾಗಿ ನಾದ್ಕೊಂಡ್ಮೇಲೆ ಇದನ್ನು ಈ ಟೈಮಲ್ಲಿ ಈ ಥರ ಮಾಡ್ಕೋಬೇಕು ಹಿಟ್ಟು. ಈ ರೀತಿ ಮಾಡೋದ್ರಿಂದ ಹಿಟ್ಟ ಹದ ಬರ್ತದ, ಮೆತ್ತಗಾಗ್ತದ ಮತ್ತು ರೊಟ್ಟಿ ರೊಟ್ಟಿನೂ ರುಚಿ ಆತವ
ಹ್ಮ್
ನೋಡ್ರಿ. ಈಗ ಹಿಟ್ಟ ರೆಡಿ ಆಗೈತಿ.
ಹ್ಮ್
ಹಿಟ್ಟು ರೆಡಿ ಆಗೈತಿ ಬರ್ರಿ ರೊಟ್ಟಿ. ಇವಾಗ ನಂಗೆ ಎಷ್ಟು ಬೇಕು ಅಟ್ಟು ಹಿಟ್ಟು ತಗೊಂಡು ಮೆತ್ತಗೆ ಮಾಡ್ಕೋತೀನಿ ನೋಡ್ರಿ. ಮತ್ತೆ ನೀರು ಹಾಕ್ಕೊಂಡು ನಮ್ಗೆ ಒಂದು ನಾಲ್ಕು ರೊಟ್ಟಿ ಆಗಟ್ಟು ಹಿಟ್ಟು ತಗೊಂಡು ಈ ಥರ ಮೆತ್ತಗೆ ಮಾಡ್ಕೋಬೇಕು. ಒಂದೇ ಸತಿ ಎಲ್ಲ ಮೆತ್ತಗೆ ಮಾಡಿ ಇಟ್ಕೊಂಡಂದ್ರೆ ಹಿಟ್ಟು ಅಳಸಾಗಿಬಿಡ್ತದೆ, ರೊಟ್ಟಿ ಮಾಡಕ್ಕೆ ಬರೋದಿಲ್ಲ. ಬೇಕಾದಂಗೆ ಬೇಕಾದಂಗೆ ಸ್ವಲ್ಪ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ರೊಟ್ಟಿ ಮಾಡಬೇಕು.
ಹ್ಮ್
ಹಿಂಗೆ ನೋಡ್ರಿ, ಒಂದು ರೊಟ್ಟಿಗೆ ಆಗಷ್ಟು ಹಿಟ್ಟನ್ನ ತಗೋಬೇಕು ನೋಡ್ರಿ. ಈ ಥರ ಉಂಡೆ ಮಾಡ್ಕೊಂಬಿಡೋದು. ಒಬ್ಬೊಬ್ರು ಹಿಂಗೆ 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 ಮಾಡ್ತಾರೆ, ಒಬ್ಬೊಬ್ರು ಹಿಂಗೆ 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 ಹಿಂಗೆಲ್ಲ ಮಾಡ್ತಾರೆ.
ಹಾ ಹಾ ಹೌದು, ನೀ ಸೆಕೆಂಡ್ ತೋರಿಸ್ದಲ್ಲ ಹಂಗೆ ಮಾಡೋದ.
ನಾ ಹಂಗೆ ಮಾಡಲ್ರಿ, ಹಿಂಗೆ ಮಾಡ್ಕೋತೀನಿ.
ಇಷ್ಟೇ ನಂದು.
ನಿಮ್ದು ಚಂದ ಬರ್ತದ, ಅದು ನಂದು ಬರೋದೇ ಇಲ್ಲ.
ಇಷ್ಟೇ ನೋಡ್ರಿ. ಹಂಗಾಗಿ ಟಪ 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 ಮಾಡ್ತಾ ಇರೋದೇ ಈಗ ರೊಟ್ಟಿ.
ಡಪ್ ಡಪ್ ಡಬ್ ಡಬ್. ಆದ್ರೆ ಊರಾಗಾದ್ರೆ ಎಷ್ಟು ಸೌಂಡ್ ಅಮ್ಮ, ಸೌಂಡ್ ಮಾಡಂಗಿಲ್ಲಲ್ಲಮ್ಮ.
ಹಿಟ್ಟು ಒಂದ್ ಜರ ಮೆತ್ತಗಾದ್ರೆ ಸೌಂಡ್ ಬರಲ್ರಿ ಜಾಸ್ತಿ. ಹಿಟ್ಟು ಗಟ್ಟಿ ಐತಂದ್ರೆ ಸೌಂಡ್ ಭಾಳ ಬರ್ತದ.
ಹ್ಮ್
ನೋಡ್ರಿ ಆಯ್ತು ರೊಟ್ಟಿ. ಹಂಚಿ ಹಾಕೊಂಡ್ಮೇಲೆ ಒಂದು ಬಿಳಿ ಅರ್ಬಿಲೆ ಈ ಥರ ನೀರು ಹಚ್ಕೋಬೇಕು ಮ್ಯಾಲ. ಹ್ಞೂ
ಹ್ಮ್
ನೋಡ್ರಿ ಈ ಕಡೆ ಒಂದು ಸೈಡ್ ಬೇಯ್ದ ಮೇಲೆ ಹಿಂಗೆ ತಿರುಗಿಸ್ಕೋಬೇಕು.
ಹ್ಮ್
ನೋಡ್ರಿ ರೊಟ್ಟಿ ರೆಡಿ ಆಯಿತು. ನಾನು ಎಲ್ಲನೂ ಹಿಂಗೆ ಮಾಡ್ತೀನಿ ಸದ್ ರೊಟ್ಟಿ. ನೋಡ್ರಿ ರೊಟ್ಟಿ ಉಬ್ಬಿ ಬರಾಕತ್ತದ.
ಹ್ಮ್
ನೋಡ್ರಿ ಮುಟ್ಗಿ ಮಾಡೋಣ ಅಂತೇಳಿ ಇಷ್ಟು ದಪ್ಪ ರೊಟ್ಟಿ ಮಾಡ್ಕೊಂಡಿನಿ. ಎಲ್ಲ ರೊಟ್ಟಿ ಆಗ್ಯದ. ಈಗ ಒಂದು ಮುಟ್ಗಿ ಮಾಡ್ಕೋಬೇಕಂತ. ಲಾಸ್ಟಲ್ಲಿ ಮುಟ್ಗಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಭಾಳ ಇರ್ತದ.
ಹ್ಮ್
ಇಲ್ಲಿ ನೋಡ್ರಿ ರೊಟ್ಟಿ ಐತಿ. ಎರಡು ಮೆಣಸಿನ್ಕಾಯಿ ತೊಗೊಂಡಿನಿ, ಎಳೆ ಮೆಣಸಿನ್ಕಾಯಿ ತೊಗೊಂಡಿನಿ. ಖಾರ ಭಾಳ ಅದಾವ ಇವು, ಹಾಗಾಗಿ ಎಳೆ ಮೆಣಸಿನ್ಕಾಯಿ ತೊಗೊಂಡಿನಿ.
ಹ್ಮ್
ಇವತ್ತ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲ್ದು ಹಾಕೊಂಡಿನಿ. ಅದಕ್ಕೆ ನೋಡ್ರಿ ಒಂಚೂರು ಉಪ್ಪು ಹಾಕೊಳತ್ತೀನಿ.
ಹ್ಮ್
ಇದು ಎಲ್ಲ ಸೇರಿಸಿ ಸ್ವಲ್ಪ ಕಡ್ಯಾಗ ಕುಟ್ಕೋತೀನಿ.
ಕಡಕ್ಕೆ ಕುಟ್ಕೋತಿರಮ್ಮ?
ಅದು ರೊಟ್ಟಿ ಮೇಲೆ ಕುಟ್ಟಿದ್ರೆ ಸಣ್ಣ ಆಗಲ್ಲ, ಹಾಗಾಗಿ ಮೊದಲು ಒಂದು ಜರ ಸಪ್ರೇಟಾಗಿ ಕುಟ್ಕೊಂಡ್ಬಿಡ್ತೀನಿ ಮೆಣಸಿನ್ಕಾಯಿ. ಹ್ಞೂ ನೋಡ್ರಿ ಈ ಥರ ಕುಟ್ಕೊಂಡು ರೊಟ್ಟಿ ಮೇಲೆ ಈ ಥರ ಹಾಕ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೋಬೇಕಂದ್ರೆ ಎಣ್ಣೆ ಹಾಕೋಬೇಕು, ಮತ್ತು ಎಣ್ಣೆ ಬಿಟ್ಕೋಬೇಕನ್ನ ಮತ್ತೆ ಬೇರೆ ಅರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಇದನ್ನು ತುಂಬ ಹಿಂಗೆ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ಖಾರ ಹಾಕೊಂಡು ಮಾಡ್ತಾರೆ, ಪುಡ್ಖಾರ ಹಾಕೊಂಡು ಮಾಡ್ತಾರೆ, ಇನ್ನು ಹುಂಚಿಕಾಯಿ ಹಿಂಡಿ ಹಾಕೊಂಡು ಮಾಡ್ತಾರೆ. ಆದ್ರೆ ಈ ರೀತಿ ಒಂದ್ಸತಿ ಮಾಡ್ಕೊಂಡು ತಿಂದು ನೋಡ್ರಿ ಎಷ್ಟು ಮಸ್ತ್ ಇರ್ತದೆ ನೋಡ್ರಿ. ಈ ಥರ ಮಾಡ್ಕೊಳ್ಳೋದು. ಈ ಥರ ಮಾಡಿಬಿಟ್ಟು ಅಥವಾ ಬೆಳ್ಳುಳ್ಳಿಗೆ ಈ ಥರ ಕಲ್ಲಿತ್ತಂದ್ರೆ ಹಿಂಗೆ ಮಾಡ್ರಿ
ಹ್ಮ್ ಕಲ್ಲನ್ನೇ ಅದು ಸಣ್ಣ ಆಗಲ್ಲ.
ನೋಡ್ರಿ, ಹಿಂಗೆ ಬರಬೇಕು. ಹೆಂಗಂದ್ರೆ ಬೆಣ್ಣೆ ಆದಂಗೆ ಆಗ್ತೈತಿ ಮುಟ್ಟಿಗೆ ನೋಡ್ರಿ.
ಮುಗೀತಿಟ್ಟೆ.
ಮುಟ್ಟಿಗೆ
ಅವಾಗ ಕಲ್ಲನ್ನೇ ಕುಡ್ತಿದ್ರಲ್ಲಮ್ಮ.
ಹ್ಞೂ ಕಲ್ಲಿಲೇನೆ ಕಲಗಲ್ಲ ಹಾಕಿ ಕುಟ್ಬಿಡ್ತಿದ್ದರು ರೊಟ್ಟಿ.
ಮುಟ್ ಅಲ್ಲ, ಮುಟ್ಟಿಗೆ ಅಂತಾನೆ ಕಲ್ಲು ಮಾಡಿರ್ತಾರ ಅವ್ರು.
ರೊಟ್ಟಿ ಕಲ್ ಮೇಲೆ ಮುಟ್ಟಿಗೆ ಮಾಡಿದ್ರೇನೆ ಚಂದ. ರೊಟ್ಟಿ ಏನು ಮಾಡಿರ್ತೀವಿ ಅದ್ರ ಮೇಲೆ ಮಾಡಿದ್ರೇನೆ ಅದು ರೊಟ್ಟಿ ಮುಟ್ಟಿಗೆ ರುಚಿ ಬರ್ತದೆ.
ಹ್ಮ್ ಆಯಿ ಮಾಡ್ಕೊಡ್ತಿದ್ಲಲ್ಲ.
ಹ್ಞೂ ಇನ್ನು ನೋಡ್ರಿ ಮುಟ್ಟಿಗೆ ನೋಡು ಎಷ್ಟು ಮಸ್ತಾಗ್ಯದ. ಘಮ ಹೆಂಗೆ ಬರತ್ತದ ಅಂದ್ರೆ ನೀವು ಈಗ ಮಸ್ತ್ ಘಮ ಅದ.
ಮುಟ್ಟಿಗೆ ಒಂಥರ ಘಮ ಚಂದ.
ಆದ್ರೆ ಬಿಸಿ ಬಿಸಿದೇ ತಿನ್ಬೇಕಿದು, ಎಲ್ಲ ತಣ್ಣಗಾಗ ತನ್ನೆಲ್ಲ ಇಟ್ಕೋಬಾರ್ದು. ಇದು ತಣ್ಣಗ ಮಾಡದೆ ತಿಂದ್ರೆ ಚಲೋ ಆಗ್ತಲ್ಲ. ಹಾಗಾಗಿ ಇದು ಆಮೇಲೆ ಸ್ವಚ್ಛ ಮಾಡ್ಕೋತೀನಿ, ಮೊದಲು ಮುಟ್ಟಿಗೆ ತಿನ್ನ.
ಹ್ಞೂ
ಹ್ಮ್ ಹ್ಮ್
ಸೂಪರ್ ಆಗಿದೆ ರೊಟ್ಟಿ. ಭಾಗ್ಯ ತಿನ್ಸಿದೆ ಹೆಂಗಾಗಿತ್ತು ಭಾಗ್ಯ?
ಸಖತ್ತಾಗಿದೆ.
ಅಲ್ವಾ?
ಹ್ಮ್ ಇವ್ರಿಗೂ ಕೊಡು ಸ್ವಲ್ಪ,
ಬೇಕನಾ?
ಅವ್ರಿಗೆ ಸ್ವಲ್ಪ ಕೊಡು ಅಂದಿದ್ದು.
ನಿಮಗೂ ಅಂತ ಹೇಳ್ರಿ, ನಿಮಗೂ ಸ್ವಲ್ಪ ಕೊಡೋಣ ಅಂತ ಭಾಗ್ಯ ತೋರಿ.
ಹ್ಮ್
ಹಂಗ ಬಾಗನ್ ಬಾಯಿಗೆ ಹೋಗ್ತದ್ರ ಅದು.
ಹ್ಮ್
ಮತ್ತೆ ನಿಮ್ಗೆ ಇದೆಲ್ಲ ಸ್ವಚ್ಛ ಮಾಡಿ ಆಮೇಲೆ ಸಿಗ್ತೀನಿ ನೋಡ್ರಿ.
ಹ್ಮ್
ಲವತಾರ ನೋಡ್ರಿ ಗ್ಯಾಸ್ ಕಟ್ಟಿ
ಹ್ಮ್
ನೋ ನೋಡ್ರಿ ಎಷ್ಟಿತ್ತು ಕೆಲಸ ಎಲ್ಲ ಆಯಿತು.
ಉಪ್ಪಿನಕಾಯಿ ಕೊಡು.
ಬಾಂಡೆ ತೊಳೆದು ಹಾಕಿದೆ, ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿದೆ, ಗ್ಯಾಸ್ ಒರೆಸಿದೆ, ಎಲ್ಲ ಆಯಿತು. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಇಲ್ಲಿ ಏನು ಮಾಡತ್ತೀನಿ ಅಂದ್ರೆ ಇದು ತೊಗೊಳಕತ್ತೀನಿ. ಮತ್ತು ಇವು ಇವು ಕಾಣ್ಸಕತ್ತಾವ ನಿಮಗೆ, ಹಾರಾಡತ್ತಾವ ಇವು ನೊರ್ಜು ನೊರ್ಜು ಇವು ಯಾಕೋ ಜಾಸ್ತಿ ಆಗಕತ್ತಾವ, ಯಾಕಂತ ಗೊತ್ತಾಗಿಲ್ಲ ನನಗರಿ. ಅದು ಏನು ಹಾಕಿದ್ರೆ ಹೋತದ ಹೇಳ್ರಿ ಸ್ವಲ್ಪ ಯಾರು ನನಗೆ. ನೋಡ್ರಿ ಬರ್ರಿ, ಊಟಕ್ಕೆ ತಾಟ್ ರೆಡಿ ಆಗೈತಿ. ಭಾಗ್ಯನೂ ಇಬ್ಬರು ಒಂದೇ ತಾಟ್ನಾಗ ಊಟ ಮಾಡ್ತೀವಿ. ಅವ್ರ ಅಪ್ಪಂದು ಊಟ ಆಗೈತಿ, ಬಿಸಿ ಬಿಸಿ ರೊಟ್ಟಿ ಹಾಗೆ ಮಾಡಿಕೊಟ್ಟಿವಲ್ರಿ. ಭಾಗ್ಯ ಊಟಕ್ಕೆ ಕೊಟ್ಟರು, ಅವ್ರು ಊಟ ಮಾಡಿದ್ರು.
ಹ್ಮ್ ತಗೊಳ್ಳಿ ನಿಮ್ಮ ಊಟ.
ಇವಾಗ ನಮ್ದ್ರಿ ಊಟ ನೋಡ್ರಿ, ಬಿಸಿ ರೊಟ್ಟಿ ಮಾಡೀವಿ, ಅವ್ರಿಟ್ಟು ಊಟ ಮಾಡ್ಯಾರ. ಇನ್ನು ನಾವಿಬ್ರು ಊಟ ಮಾಡಿದ್ರೆ ಆಯ್ತು ನೋಡ್ರಿ. ಇದು
ಹ್ಮ್
ಇಲ್ಲಿ ನೋಡ್ರಿ, ಒಂದು ಪ್ಲೇಟ ಚಿತ್ರಾನ್ನ ಪಾರ್ಸಲ್ ಬಂದದ. ಇದು ಏನು ಮಾಡ್ತೀವಿ ಗೊತ್ತಿಲ್ಲ, ನೋಡೋಣಂತ. ಯಾಕಂದ್ರೆ ನಮ್ಗೆ ರೊಟ್ಟಿ ಪಲ್ಯ ಇತ್ತಂದ್ರೆ ಅನ್ನ ಒಟ್ಟು ಅನ್ನ ತಿನ್ಬೇಕಂತ ಅನ್ಸೋದೇ ಇಲ್ಲ. ನೋಡೋಣ, ಕಲರ್ಫುಲ್ ಆಗೈತಿ, ಟೇಸ್ಟ್ ಮಾಡೋಣಂತ. ನೋಡಿ ಫ್ರೆಂಡ್ಸ್, ಎಲ್ಲರದು ಊಟ ಅವ್ರದ್ದೆಲ್ಲ ಆಯಿತು, ನಾವು ಮಾಡ್ತಾಯಿದ್ದೀವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಟೇಸ್ಟ್ ಒಂದು ಸತಿ ಮಾಡಿ ಹೇಳ್ಬಿಡ್ತೀನಿ, ತೊಂಡೆಕಾಯಿ ಪಲ್ಯ ಹೆಂಗಾಯ್ತು, ಚಟ್ನಿ ಹೆಂಗಾಯ್ತು ಅಂತ.
ಎಣ್ಣೆ ಅದನ್ನ ಸ್ವಲ್ಪ ಕಲ್ಸ್ಕೊರಿ.
ಚಟ್ನಿ ಅಂತೂ ಸೂಪರಾಗಿದೆ. ಪಲ್ಯ ಟೇಸ್ಟ್ ಮಾಡೋಣ. ಪಲ್ಯ ಕೂಡ ಸೂಪರಾಗಿ ಆಗಿದೆ. ನಾವು ಊರಲ್ಲಿ ತಿಂತಾ ಇದ್ವಲ್ಲ ಪಲ್ಯ, ಸೇಮ್ ಹಂಗೆ ಇದೆ ಇದು.
ಉಪ್ಪಿನಕಾಯಿ.
ಅಂದರೆ ಊರಲ್ಲಿ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ವಲ್ಲ, ಆ ರೀತಿಯಾಗಿದೆ ಇದು ತೊಂಡೆಕಾಯಿದು, ಸಖತ್ತಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆಗಿದೆ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದು ಸಿಗ್ತೀನಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ. ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಪ್ಲೀಸ್. ಎಲ್ಲರೂ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.